ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಫೇಮಸ್ ರೆಸಿಪಿಗಳಲ್ಲಿ ಒಂದಾದಂಥ ಕೊರೆದ ಹಿಟ್ಟಿನ ಪಲ್ಯ. ಹಸಿ ಕಡಲೆ ಹಿಟ್ಟು ಒಂದು ಬೌಲ್ ನೋಡ್ರಿ, ಸಾಸಿವೆ, ಜೀರಿಗೆ, ಉಪ್ಪು, ಒಣ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ, ಬೆಲ್ಲ, ಹುಣಸೆಹಣ್ಣಿನ ರಸ, ಈರುಳ್ಳಿ, ಕೊತ್ತಂಬರಿ ಇದೆಲ್ಲ ತೊಗೊಂಡೆ ನೋಡ್ರಿ. ಕರಿಬೇ. ಇವಾಗ ಮಾಡೋದು ಹೆಂಗೆ ಅಂತ ತೋರಿಸ್ತಾನೆ ಬರ್ರಿ. ಬರೀ ಬಾಯಿಲೆ ತಿನ್ನಂಗಿರ್ತೈತೆ ರೀ ಇದು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಕಾಂಬಿನೇಷನು ನೋಡ್ರಿ. ಈಗ ಒಂದು ಪ್ಯಾನ್ ತೊಗೊಳೋನು, ಒಂದು ಅರ್ಧ ಸಣ್ಣ ಬಟ್ಲೆ ಒಂದು ಬಟ್ಲ ಆಯಿಲ್ ಹಾಕೋನು. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕ್ರಿ. ಸಾಸಿವೆ ಜೀರಿಗೆ ಹಾಕೋನು. ಎಣ್ಣೆ ಕಾದಿಂದ ಸಾಸಿವೆ ಜೀರಿಗೆ ಹಾಕೋನು. ಸಾಸಿವೆ ಚಟಪಟ ಅನ್ಲ್ರಿ, ಜೀರಿಗೆ ಫ್ರೈ ಆಗಲಿ. ಸಾಸಿವೆ ಪೂರ್ತಿ ಚಟಗುಟ್ಟಿಂದ ಮುಂದೆ ಉಳ್ಕಿದ ಪದಾರ್ಥಗಳನ್ನು ಹಾಕಬೇಕು, ಇಲ್ಲಾಂದ್ರೆ ಕಹಿ ಬರ್ತೈತಿ. ಈಗ ನೋಡಿರಿ, ಈರುಳ್ಳಿ ಹಾಕಿದೆ. ಒಂದು ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜಿನ ನಾಲ್ಕು ಈರುಳ್ಳಿ. ಎಣ್ಣೆ ಮತ್ತು ಈರುಳ್ಳಿ ಜಾಸ್ತಿ ಬೇಕಿದ್ದಕ್ಕೆ ಒಳ್ಳೆ ಟೇಸ್ಟ್ ಕೊಡ್ತೈತಿ ಇದು. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಹಸಿ ಸ್ಮೆಲ್ ಹೋಗಬೇಕು ಮತ್ತು ಈರುಳ್ಳಿ ಚೆಂದಾಗಿ ಫ್ರೈ ಆಗಬೇಕು. ಒಂದು ಬೌಲ್ ಹಸಿ ಕಡಲೆ ಹಿಟ್ಟಿಂದ ನಾಲ್ಕು ಜನ ಊಟ ಮಾಡೋಷ್ಟು ಕೊರೆದ ಹಿಟ್ಟಿನ ಪಲ್ಯ ನಾನಿಲ್ಲೇ ಮಾಡಿ ತೋರಿಸ್ತೀನಿ ನೋಡಿರಿ. ಒಂದು ಸ್ಪೂನ್ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದು. ಎಷ್ಟು ಹಾಕ್ತಿರಲ್ಲ ಅಂತ ಅನ್ಬೋದು ನೀವು. ಇಲ್ಲ, ಹಸಿ ಮೆಣಸಿನ್ಕಾಯಿ ಒಳಗೆ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಇದೆಲ್ಲ ಹಾಕಿ ಪೇಸ್ಟ್ ಮಾಡಿರ್ತೇವೆ. ಮೆಣಸಿನ್ಕಾಯಿ ಪ್ರಮಾಣ ಕಡಿಮೆ ಇರ್ತೈತಿ, ಜಾಸ್ತಿ ಇರಲ್ಲ, ಆದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಇದಕ್ಕೆ ಒಣ ಖಾರ ಪುಡಿ ಹಾಕುವಂಗಿಲ್ಲ, ನೆನಪಿರಲಿ. ನೀವೇನಾದರೂ ಟ್ರೈ ಮಾಡ್ರೆ ಒಣ ಖಾರ ಪುಡಿ ಹಾಕಬೇಡ್ರಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟೇ ಬೇಕು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡೋದು ಅಂದ್ರೆ ನಿಮಗೆ ಹೇಳಿದ್ನಲ್ಲ ಈಗ. ಹಸಿ ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿಟ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ, ಕೊತ್ತಂಬರಿ ಹಾಕೇನಿ, ಚೆಂದಾಗಿ ಫ್ರೈ ಮಾಡೋಣ. ಕಾಲು ಸ್ಪೂನ್ ಅರ್ಶಿಣ ಪುಡಿ. ಇದಕ್ಕೆ ಭಾಳಷ್ಟು ಪದಾರ್ಥಗಳನ್ನು, ಈ ಸಾಂಬಾರ ಮಸಾಲ ಪೌಡ್ರ್ಗಳನ್ನು ಹಾಕೋದಲ್ಲ ನಾನು. ಮನೆಯೊಳಗೆ ಮಾಡಿದಂತಹ ಸಾಂಬಾರು ಪೌಡ್ರು, ಮನೆಯೊಳಗೆ ಮಾಡಿದಂಥ ಸಾಂಬಾರು ಪೌಡ್ರ್ ಒಂದು ಸ್ಪೂನು, ಕಾಲು ಸ್ಪೂನು ಅರ್ಶಿಣ ಪುಡಿ. ಇಷ್ಟೇ ಇದಕ್ಕೆ ಪುಡಿಗಳು. ಯಾವ ಮಸಾಲೆ ಪುಡಿಗಳನ್ನು ಮತ್ತು ನಾನು ಸೇರಿಸಲ್ಲ. ಇದಕ್ಕೆ ಉಪ್ಪು, ಖಾರ, ಹುಳಿ, ಬೆಲ್ಲ ಇಷ್ಟೇ ಸಾಕು. ಸೂಪರಾದಂಥ ಬಾಯಿ ಚಪ್ಪರಿಸಿ ತಿನ್ನೋಂಥ ಒಂದು ರೆಸಿಪಿ ರೆಡಿ ಆಗ್ತತಿ. ಈಗ ಸಣ್ಣ ಉರಿ ಇಟ್ಕೊಂಡು ಇದನ್ನು ಚೆಂದ ಬೇಯಿಸೋಣ.
ನೋಡಿರಿ, ಹುಣಸೆ ರಸ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಹುಣಸೆ ಹಣ್ಣು ನೆನೆ ಇಟ್ಟು ರಸ ತೊಗೊಂಡೇನಿ, ಅದನ್ನು ಹಾಕಿದೆ. ಹುಳಿಗೆ ತಕ್ಕಷ್ಟು ಬೆಲ್ಲ, ಬೆಲ್ಲ ತುರಿದೇನಿಲ್ಲೇ ನೋಡಿರಿ. ಇಷ್ಟು ಹಾಕಿಬಿಟ್ರಿದು ಏನು ಒಳ್ಳೆ ಪರಿಮಳ ಬರ್ತೈತ್ರಿ, ಒಳ್ಳೆ ಟೇಸ್ಟು. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳಂದ್ರೆ ಹಂಗೆ ನೋಡಿರಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಕಟ್ಟಗಿರ್ತೈತಿ, ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡುವಂತಹ ಅಡಿಗೆಗಳು. ಈಗ ನೋಡಿರಿ, ಇದು ಚಲೋ ಹೆಸರು ಬಂದಾಗ ಕಡಲೆ ಹಿಟ್ಟು ಸೊ ಸ್ವಲ್ಪ ಸ್ವಲ್ಪ ಹಾಕ್ತಾ ಈ ಥರ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಇದೇನು ಗಂಟಾಗ್ತತಿ ಅಂತ ಹೆದರೋ ಅವಶ್ಯಕತೆ ಇಲ್ಲ, ಗಂಟಾಗಲ್ಲ ಇದು. ಸಣ್ಣ ಉರಿ ಇಟ್ಕೋಬೇಕು. ಸೊ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಕಲಿಸ್ತಾ ಬರಬೇಕು, ಎಲ್ಲೂ ಗಂಟಾಗಲ್ಲ ಅದು. ನೋಡಿರಿ, ಈ ಥರ ಆಕತಿ. ಕಲಿಸ್ತಾ ಕಲಿಸ್ತಾ ಸಣ್ಣ ಉರಿ ಇಟ್ಟು ಇದಕ್ಕೆ ಮೇಲೆ ಪ್ಲೇಟ್ ಮುಚ್ಚಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊಳೋಣ. ಒಂದು ಚಲೋ ಉಗಿಯೊಳಗೆ ಚೆಂದಾಗಿ ಮೂರು ನಿಮಿಷ ಬೇಯಬೇಕು. ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಮೋಟಿವೇಶನ್ ಅಂತ ಹೇಳ್ತೇನೆ. ನೋಡಿರಿ, ಬೆಂದೈತೆ ನೋಡಿರಿ ಹಿಟ್ಟಿಗೆ. ಇದನ್ನ ಕೆಳಗೆ ಮೇಲೆ ಮಾಡ್ತಾ ಆಗಾಗ ಕೈ ಆಡಿಸ್ತಾ ಚಂದ ಬೇಯಿಸೀನಿ. ಬೆಂದೈತಿ, ಈ ಥರ ಬರಬೇಕಿದು ಹಿಟ್ಟು ಬೆಂದು ಫ್ಯಾನಿಗೆ ಹತ್ತಂಗಿಲ್ಲ. ಈ ಥರ ಬಂದಾಗಿದ್ನ ರೆಡಿ ಆಯಿತು ಅಂತ ತಿಳ್ಕೊಬೋದು. ಈಗೊಂದು ಮಣಿಗೆ, ಚಪಾತಿ ಮಾಡೋಂಥ ಮಣಿಗೆ ಎಣ್ಣೆ ಹಚ್ಚಿ ಫುಲ್ ಮಣಿಗೆ ಎಣ್ಣೆನ ಸ್ಪ್ರೆಡ್ ಮಾಡ್ತೀನಿ. ಇಷ್ಟು ಮಾಡಿಂದ ಬೆಂದಂಥ ಹಿಟ್ಟನ್ನು ಇದ್ರ ಮೇಲೆ ಹಾಕಬೇಕು. ಸುಡ್ತಿರ್ತತಿದು, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಪೂರ್ತಿ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಆರಿದ ನಂತರ ಕೈಗೆ ಎಣ್ಣೆ ಹಚ್ಕೊಂಡು, ಪೂರ್ತಿ ಆರಬಾರ್ದು, ಬಿಸಿನೇ ಇರಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಸ್ಪ್ರೆಡ್ ಮಾಡೋಣ. ಮಣಿ ತುಂಬ ಭಾಳ ದಪ್ಪ ಬೇಡ, ಭಾಳ ತೆಳ್ಳಗೆ ಬೇಡ, ಮೀಡಿಯಮ್ ದಪ್ಪ. ಪೂರ್ತಿ ಮಣಿ ತುಂಬ ಈ ಥರ ಸ್ಪ್ರೆಡ್ ಮಾಡಬೇಕು. ಮೇಲೆ ನೋಡಿರಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಒಣ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ಹಾಕ್ಬೇಕು. ಕೆಲವ್ರು ಎಳ್ಳು ಹಾಕ್ತಾರೆ, ಕೆಲವ್ರು ಕಸ್ಕಸಿ ಹಾಕ್ತಾರೆ. ನಾನಿಲ್ಲೇ ಒಣ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಹಾಕೇನಿ. ಎಳ್ಳು ಹಾಕ್ಕೋಬೋದು, ಕಸ್ಕಸಿನೂ ಹಾಕ್ಕೋಬೋದು. ಒಂದು ಸಲ ಟ್ರೈ ಮಾಡಿರಿ, ಸೂಪರ್ ಟೇಸ್ಟಾಗಿ ಬರ್ತೈತಿ. ಒಳ್ಳೆ ರೆಸಿಪಿ ಇದು, ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ. ಎಲ್ಲರೂ ಪ್ರವಾಸಕ್ಕೆ ಹೋದ್ರೆ, ಬೀಗರ ಮನೆಗೆ ಹೋದ್ರೆ, ತಾಯಿ ಮನೆಗೆ ಹೋದ್ರೆ ಈ ಥರ ಕಟ್ಕೊಂಡು ಹೋಗೋದು ರೂಢಿ.
ಆರಿದ ನಂತರ ಒಂದು ಹತ್ತು ನಿಮಿಷ ಬಿಟ್ಟು ಇದನ್ನು ಈ ಥರ ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಆಕಾರ ಬೇಕು ಅದ್ರಾಗ ಕಟ್ ಮಾಡಬೇಕು. ನಾವು ಊಟದ ಕ ಊಟದೊಳಗೆ ಉಣ್ಣೋದ್ಕಿಂತ ಇದನ್ನ ಬರೀ ಬಾಯಲ್ಲೇ ತಿಂದು ಟೀ ಕುಡಿಯೋದು ಜಾಸ್ತಿ ನೋಡಿರಿ. ನಮ್ಮ ಮನ್ಯಾಗ ಭಾಳ ಇಷ್ಟಪಟ್ಟಿದ್ದು ಹೊಟ್ಟೆ ತುಂಬ ತಿಂದು ಚಹಾ ಕುಡಿದು ಬಿಡ್ತಾರೆ, ಅಷ್ಟೊಂದು ಟೇಸ್ಟಾಗಿರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ ನೋಡಿರಿ. ಆ ರೀತಿ ಪೀಸ್ಗಳೆಲ್ಲ ತಾವ ಸೇಕಾಗತ್ತವು. ಈಗ ಒಂದೆರಡು ಪೀಸ್ ತೆಗೆದು ತೋರಿಸ್ತೇನೆ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ ಏನು ಸೂಪರಾಗಿ ಬಂದೈತಿ, ಒಳ್ಳೆ ಪರಿಮಳದ ಜೊತೆಗೆ ಒಳ್ಳೆ ಟೇಸ್ಟು. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.